Hi friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ ಯಾವ ರೀತಿ ಅಳತೆ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಲೈನಿಂಗ್ನ ಹಾಕ್ಕೊಂಡಿದ್ದೀನಿ, ಎರಡು ಲೇಯರಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಬ್ಲೌಸ್ ಅಳತೆ ಮಾಡಿಕೊಂಡು ನಾವು ಮಾರ್ಕನ್ನು ಹಾಕ್ಕೊಳ್ಬೇಕು. ಬ್ಲೌಸ್ ಲೆಂತ್ ಎಷ್ಟುದ್ದ ಇರುತ್ತೆ, ಫ್ರಂಟ್ ಫಸ್ಟ್ ತೊಗೋಬಾರ್ದು, ಬ್ಯಾಕ್ ಸೈಡಿಂದಲೇ ತೊಗೋಬೇಕು. ಇಲ್ಲಿ ಶೋಲ್ಡರಿಂದ ಅಳತೆ ತೊಗೊಳ್ಳಿ. ಇಲ್ಲಿ ಮೇಲ್ಗಡೆನೂ ಸ್ಟಿಚ್ ಆಗಿರುತ್ತೆ, ಕೆಳಗಡೆನೂ ಸ್ಟಿಚ್ ಆಗಿರುತ್ತೆ. ಹಾಗಾಗಿ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಿ 15 ಇಂಚ್ ಇದೆ, ಇದಕ್ಕೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು 16 ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗಿದು ಬ್ಲೌಸು ಸಣ್ಣದಾಗ್ತಾ ಇದ್ದರೆ, ಅಕಸ್ಮಾತು ಹೊಲ್ಕೊಂಡಿರೋ ಬ್ಲೌಸು ಸಣ್ಣದಾಗ್ತಿದ್ರೆ ಅದನ್ನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ನೀವು ಮಾರ್ಕ್ ಹಾಕಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಫ್ರಂಟ್ ಪೋರ್ಷನ್ನಲ್ಲಿ ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ಕೆಲವರು ಕಮೆಂಟ್ಸ್ ಮಾಡ್ತಾಯಿದ್ರಲ್ಲ, ಮುಂದ್ಗಡೆ ಎದ್ದಂಗಾಗುತ್ತೆ, ಟೈಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು, ಆ ಥರ ಆಗ್ತಾಯಿದ್ರೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ಬ್ಲೌಸಲ್ಲಿ, ಬ್ಲೌಸ್ ಫ್ರಂಟಲ್ಲಿ ಮತ್ತು ಬ್ಯಾಕ್ ಸೈಡಲ್ಲಿ ಕರೆಕ್ಟಾಗಿ ಬರುತ್ತೆ. ಬ್ಲೌಸು ಲೆಂತ್ ಕಡಿಮೆ ಆದಾಗಲೇ ನಮಗೆ ಎದ್ದಂಗಾಗೋದು, ಆಮೇಲೆ ಫಿಟ್ಟಿಂಗ್ ನೀಟಾಗಿ ಬರದೇ ಇರೋದು, ಆ ಥರ ಆಗುತ್ತೆ. ಈಗ ಸುತ್ತಳತೆ ಇದೇ ಇಲ್ಲಿ ಶೋಲ್ಡರ್ ಹತ್ರ ಕರೆಕ್ಟಾಗಿ ಜೋಡಿಸ್ಕೊಂಡು ಇಲ್ಲಿ ನೀವು ಮಾರ್ಕ್ ಹಾಕ್ಕೊಳ್ಬೋದು. ಕರೆಕ್ಟಾಗಿ ಸುತ್ತಳತೆ ನೀಟಾಗಿ ಬರುತ್ತೆ ನೋಡಿ. ಇಲ್ಲಿ ಶೋಲ್ಡರ್ ಹತ್ರ ಒಂದು ಪಾಯಿಂಟ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ನಾನು ಒಂದು 1/4 ಇಂಚಿನಷ್ಟು ಬಿಟ್ಟು ನಾನು ಆರ್ಮೋಲ್ ಹತ್ರ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ಸ್ಟಿಚ್ ಇರುತ್ತಲ್ಲ, ಅಲ್ಲಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಅದರಿಂದ ಮೇಲಕ್ಕೊಂದು ಅರ್ಧ 3/4 ಇಂಚಿನಷ್ಟು ಪಾಯಿಂಟ್ ಹಾಕ್ಕೊಳ್ಬೇಕು. ಇದು ಸ್ಟಿಚ್ಚು ಮೇಲ್ಗಡೆದಕ್ಕೆ ಕಟ್ ಮಾಡ್ಕೋಬೇಕಾಗಿರೋದು ನಾವು. ಇದು ನೋಡಿ ಸುತ್ತಳತೆ 10.25 ಇದೆ. ನೀವು ಬ್ಲೌಸಲ್ಲಿ ಬೇಕಂದರೆ ಅಳತೆ ತೊಗೊಳೋದಕ್ಕೆ ಬರುತ್ತೆ ಅನ್ನೋದಾದರೆ ಅಳತೆ ತೊಗೋಬೋದು. ಈ ಸೈಜಿಗೆ ನಾನಿಲ್ಲಿ 5.75 ಇಡ್ತಾ ಇದ್ದೀನಿ. 5.5 ಬೇಕಂದರೆ ಇಟ್ಕೋಬೋದು. ಇನ್ನು ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ, ಶೋಲ್ಡರ್ ಡ್ರಾಪ್ ಆಗೋದಿಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ. 5.75 ಆದರೆ ಜಾಸ್ತಿ ಆಗುತ್ತೆ, 5.5 ತೊಗೊಳ್ಳಿ, ಕರೆಕ್ಟ್ ಆಗುತ್ತೆ. ನಾನಿಲ್ಲಿ 2.25 ನೆಕ್ ಅಗಲ ತೊಗೊಂಡಿದ್ದೀನಿ. ಹಾಗೆ ನೆಕ್ಕು ಡೀಪು 9 ಇಂಚು ತೊಗೊಳ್ತಾ ಇದ್ದೀನಿ. ನೀವು 10 ಇಂಚ್ ಇಟ್ಕೋಬೋದು, 8.5 ಇಟ್ಕೋಬೋದು. ನೀವು ಡಿಸೈನ್ ಪ್ಯಾಚ್ ವರ್ಕ್ ಮಾಡ್ಕೊಳ್ಳೋದಾದರೆ ಇನ್ನೂ ಡೀಪ್ ಬೇಕಂದರೆ ಮಾಡ್ಕೋಬೋದು. ಇಲ್ಲಿ 3 ಇಂಚಿನಷ್ಟು ಅಗಲ ತೊಗೊಂಡಿದ್ದೀನಿ. ಇನ್ನೂ ಬ್ರಾಡ್ ಬೇಕು ಅಂದರೆ ನೀವು ಇನ್ನೂ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೋದು. ಇಲ್ಲಿ ಸಿಂಪಲ್ಲಾಗಿ ನಾನು ನೆಕ್ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 1 ಇಂಚಿನಷ್ಟು ಈ ಥರ ಮಾರ್ಕ್ ಹಾಕ್ಕೊಂಡು ಇಲ್ಲಿದ್ದ ಶೇಪ್ ತಗೊಳ್ಳೋದಷ್ಟೇ. ಇಲ್ಲಿದ್ದ ಲೈಟಾಗಿ ಒಳಗೆ ತಗೊಳ್ಳಿ. ನೀವು ಕ್ಯಾನ್ವಾಸ್ ಹಾಕಿಬಿಟ್ಟು ಬೇಕಂದರೆ ಸ್ಟಿಚ್ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಹಾಗೇನೂ ಸ್ಟಿಚ್ ಮಾಡ್ಕೋಬೋದು. ದಪ್ಪ ಕಾಟನ್ ಬಟ್ಟೆ ಆಗಿದ್ದರೆ, ಬ್ಲೌಸ್ ಮೇಲ್ಗಡೆ ಹಾಕೋ ಅಂಥ ಬಟ್ಟೆ ದಪ್ಪ ಇದ್ದರೆ ನೀವು ಹಾಗೇನೆ ಸ್ಟಿಚ್ ಮಾಡ್ಕೋಬೋದು. ಇಲ್ಲ ತುಂಬ ತೆಳ್ಳಗಿತ್ತು ಅಂದರೆ ನೀವು ಕ್ಯಾನ್ವಾಸ್ ಹಾಕಿದರೆ ನೆಕ್ ಡಿಸೈನ್ಗಳು ನೀಟಾಗಿ ಚೆನ್ನಾಗಿ ಬರುತ್ತೆ. ಆಮೇಲೆ ಭಾಳ ದಿವಸ ಬಾಳ್ಕೆನೂ ಬರುತ್ತೆ. ಇಲ್ಲಾಂದರೆ ನೀವು ಈ ಥರ ಡಿಸೈನ್ ಮಾಡಿರ್ತಾರಲ್ಲ, ಅಲ್ಲೆಲ್ಲ ಕಟ್ ಕಟ್ ಆಗ್ತಾ ಇರುತ್ತೆ.
ಬ್ಲೌಸು ಡೈಲಿ ವೇರ್ ಮಾಡಿದಾಗ ಬಿಚ್ಚುವಾಗ ಹಾಕ್ಕೊಳ್ಳುವಾಗ ಕಟ್ಟಾಗ್ಬಿಡುತ್ತೆ. ನೀವು ಕ್ಯಾನ್ವಾಸ್ ಆಗಿದ್ದರೆ ಆ ಥರ ಆಗೋದಿಲ್ಲ. ಇಲ್ಲಿ 6 ಇಂಚಿಗೆ ನಾನು ಆರ್ಮೋಲ್ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿದ್ದ 1 ಇಂಚಿನಷ್ಟು 1.5 ಇಂಚಿನಷ್ಟು ಮಾರ್ಕ್ ಹಾಕ್ಕೊಂಡು ಬ್ಲೌಸ್ ಬ್ಯಾಕ್ ಸೈಡ್ಗೆ ಶೇಪನ್ನ ಕುಟ್ಕೊಳ್ತಾ ಇದ್ದೀನಿ. 1.5 ಇಂಚಿನಷ್ಟು ಮಾರ್ಕ್ ಹಾಕ್ಕೊಂಡು ರೌಂಡ್ ಶೇಪ್ ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಇಲ್ಲಿದ್ದ 2 ಇಂಚು ಎಕ್ಸ್ಟ್ರಾ ಮಾರ್ಜಿನ್ನ ತಗೊಳ್ತಾ ಇದ್ದೀನಿ. ನೀವು 1.5 ಇಂಚು ಬೇಕಂದರೆ ತಗೋಬೋದು. ಇಲ್ಲಿ ಸೊಂಟದ ಸುತ್ತಳತೆ ಯಾವ ರೀತಿ ತಗೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಕಾಜಾಪಟ್ಟಿ ಕಡೆಯಿಂದ ತಗೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಕಾಜಾಪಟ್ಟಿ ಕಡೆಯಿಂದ ತಗೊಳ್ತಾ ಇದ್ದೀನಿ. ಈ ಥರ ಕ್ಲೀನಾಗಿ ಜಗ್ಗಿಟ್ಕೊಂಡು ನೀವು ಅಳತೆನ ಮಾಡ್ಕೊ. ಇಲ್ಲಿ ಎಷ್ಟು ಬರುತ್ತೆ ಅದನ್ನು 1/4 ಭಾಗ, ಇದು 33 ಇದೆಯಲ್ಲ, ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಇದು 2 ಲೇಯರಲ್ಲಾಯಿತು. ಇದನ್ನು 1/4 ಭಾಗ ಅಂದರೆ ಈ ಥರ ಫೋಲ್ಡ್ ಮಾಡಿಕೊಂಡು ಒಂದು ಭಾಗ ಮಾತ್ರ ಬೇಕು. ನೋಡಿ, 8 ಕಾಲಿದೆ. ಈ 8 ಕಾಲಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಳಿ. ಇದೇ ಸೊಂಟದ ಸುತ್ತಳತೆ ಇದೇ ಥರನೇ ತೊಗೊಳ್ಳೋದು. ಇದಕ್ಕೆ 1 ಇಂಚ್ ಎಕ್ಸ್ಟ್ರಾ ನಾವಿಲ್ಲಿ ಟಕ್ಸ್ ಹಿಡಿತೀವಲ್ಲ, ಅದನ್ನು ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟ್ 2 ಇಂಚ್ ಮಾರ್ಜಿನ್ನು, ಇಲ್ಲ ನೀವು 1.5 ತೊಗೊಳ್ತೀವಿ ಅಂದರೆ 1.5, 2 ಇಂಚು ತೊಗೊಳ್ತೀವಿ ಅಂದರೆ 2.5, ಈ ಥರ ಮಾರ್ಕ್ ಹಾಕ್ಕೊಳ್ಬೇಕು. ಈಗ ಇದನ್ನು ಪೂರ್ತಿ ಕಟ್ ಮಾಡಿಕೊಂಡು ನಾನು ಫ್ರಂಟ್ ಪೋರ್ಷನಿಂದ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಟ್ಟು. ಫಸ್ಟ್ ಇಲ್ಲೊಂದು ಟಕ್ಸ್ ಬರುತ್ತೆ ಅಂತ ಹೇಳಿದ್ನಲ್ಲ, ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ ಈ ಥರ. ಇಲ್ಲಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿದ್ದ 4.5 ಇಂಚಿಗೆ, ಇಲ್ಲಾಂದರೆ 5 ಇಂಚು ನೀವು ಅಳತೆ ಮಾಡಿಕೊಂಡು ಬೇಕಾದರೆ ಮಾರ್ಕ್ ಹಾಕ್ಕೊಳ್ಬೋದು. 5 ಇಂಚಿನಷ್ಟು ಉದ್ದ ಇದೆ. ಎರಡು ಸೈಡಲ್ಲಿ 0.5 ಇಂಚು ಮತ್ತು 0.5 ಇಂಚಿನಷ್ಟು ಮಾರ್ಕ್ ಹಾಕ್ಕೊಂಡು ಈ ಥರ ಟ್ರಯಾಂಗಲ್ ಶೇಪಲ್ಲಿ ಮಾರ್ಕ್ ಹಾಕ್ಕೊಳ್ಳೋದ್ರಿಂದ ನೀವು ಸ್ಟಿಚ್ ಮಾಡುವಾಗ ಈಸಿ ಆಗುತ್ತೆ. ಇದೇ ಲೈನ್ ಮೇಲೆ ನೀವು ಸ್ಟಿಚ್ ಮಾಡ್ಕೋಬೋದು ಬಿಗಿನರ್ಸ್ ಆಗಿದ್ದರೆ. ಈಗ ಪೂರ್ತಿ ಕಟ್ ಮಾಡ್ಕೊಳ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಹಾಗೆ ನೋಡ್ಬೋದು. ನೋಡಿ, ಇದು ಪೂರ್ತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಈ ಬಟ್ಟೆನ ತಿರುಗಿಸ್ಬಿಟ್ಟು ಇದು ಫ್ರಂಟ್ ಪೋರ್ಷನ್ ಇಲ್ಲೇ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿ ನಾನು ಉಕ್ಸ್ ಪಟ್ಟಿಗೆ ಮತ್ತು ಕಾಜಾ ಪಟ್ಟಿಗೋಸ್ಕರ ಅರ್ಧ ಇಂಚಿನಷ್ಟು, ಇಲ್ಲ ಅಂದರೆ ಕಾಲು ಇಂಚಿನಷ್ಟು ಬಿಟ್ಕೋಬೋದು. ನೀವು ಯಾವ ಥರ ಎಷ್ಟು ಬಟ್ಟೆ ಬಿಟ್ಟು ನೀವು ಸ್ಟಿಚ್ ಮಾಡ್ತೀರಾ ಅದ್ರ ಮೇಲೆ ನೋಡಿಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಳಿ.
ಇಲ್ಲಿ ಶೋಲ್ಡರ್ ಬರುತ್ತೆ, ಇದು ಯಾವ ಥರ ಇದೆ ಅದೇ ಥರನೇ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಆರ್ಮೋಲ್ ಹತ್ರ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ ಈ ಥರ. ನೆಕ್ಸ್ಟು ಇದು ಸುತ್ತಳತೆ ಪೂರ್ತಿಯಾಗಿ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ನಮಗಿಲ್ಲಿ ಎಷ್ಟು ಕೆಳಗಡೆ ಮತ್ತು ಸೈಡಲ್ಲಿ ಎಷ್ಟು ಎಕ್ಸ್ಟ್ರಾ ಬೇಕಾಗುತ್ತೆ ಅಂತ ನೋಡಿಕೊಂಡು ಟಕ್ಸ್ ಅಳತೆ ನೋಡಿಕೊಂಡು ನಾವು ಮಾರ್ಕ್ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಈಗ ಇಲ್ಲಿ 6 ಇಂಚಿಗೆ ಒಂದು ಪಾಯಿಂಟ್ ಈ ಥರ ಬರ್ಕೊಳ್ಳಿ. ಫ್ರಂಟ್ ಪೋರ್ಷನ್ಗೆ ನಾವು ಶೇಪ್ ತೆಗ್ದಿದ್ದಿಲ್ವಲ್ಲ, ಇಲ್ಲಿದ್ದ ಒಂದು ಅರ್ಧ ಇಂಚಿನಷ್ಟು ಡಿಫ್ರೆನ್ಸು, ಇಲ್ಲಾಂದರೆ ಮುಕ್ಕಾಲು ಇಂಚು, ಈ ಮೂಲೆಯಿಂದ ಮುಕ್ಕಾಲು ಇಂಚು ಈ ಥರ ಪಾಯಿಂಟ್ ಹಾಕ್ಕೊಳ್ಳಿ. ನೀವು ಜಾಸ್ತಿ ಶೇಪ್ ತೆಗೆದ್ರೆ ಫುಲ್ ಟೈಟ್ ಆದಂಗೆ ಆಗುತ್ತೆ. ಕರೆಕ್ಟಾಗಿ ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಲೈಟಾಗಿ ಒಳಗೆ ಬರಬೇಕು, ಆವಾಗ ಇಲ್ಲಿ ಉಪ್ಕೊಳ್ಳುತ್ತೆ ಅಂತಿರಲ್ಲ, ಅದು ಆ ಥರ ಉಪ್ಕೊಳ್ಳೋದಿಲ್ಲ, ಕರೆಕ್ಟಾಗಿ ಬರುತ್ತೆ. 6.5ಗೆ ನಾನಿಲ್ಲಿ ಫ್ರಂಟ್ ನೆಕ್ ಬಿಟ್ಟು ತೊಗೊಳ್ತಾ ಇದ್ದೀನಿ. ನೀವು ಇನ್ನೂ ಡೀಪು ಜಾಸ್ತಿ ಬೇಕು ಅಂದರೆ 7.5 ಇಂಚ್ ತನಕಲೂ ನೀವು ತಗೋಬೋದು. ಇದನ್ನು ಜಾಸ್ತಿ ರೌಂಡ್ ಶೇಪು ತೆಗಿಬಾರ್ದು, ಇಲ್ಲಿ ಕರೆಕ್ಟಾಗಿ ಇಷ್ಟು ಒಳಗಡೆ ಬರಬೇಕು. ನೀವು ಇಲ್ಲಿ ಜಾಸ್ತಿ ಅಗಲ ಮಾಡಿಕೊಂಡ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಏಕೆಂದರೆ ನಾವಿಲ್ಲಿ ಎಕ್ಸ್ಟ್ರಾ ಬೇರೆ ತೊಗೊಂಡಿರ್ತೀವಲ್ಲ ಉಕ್ಸ್ ಪಟ್ಟಿ ಹತ್ರ, ಹಾಗಾಗಿ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ಈಗ 15 ಇಂಚು ಬ್ಲೌಸ್ ಉದ್ದ ಇತ್ತಲ್ಲ, 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನು 17 ಇಂಚಿಗೆ 17 ಇಂಚಿಗೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಲೈನ್ ಹಾಕೊಳ್ಳೋಣ. ಇಲ್ಲಿ ಶೋಲ್ಡರ್ ಬರುತ್ತಲ್ಲ, ಇದನ್ನು ಕರೆಕ್ಟಾಗಿ ನೋಡಿಕೊಂಡು ಮೇಲ್ಗಡೆ ಬಿಟ್ಟು ನಾನಿಲ್ಲಿ ಟಕ್ಸ್ ಪಾಯಿಂಟನ್ನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ನಿಮ್ಮ ಬ್ಲೌಸ್ ಕರೆಕ್ಟಾಗಿ ಬರಬೇಕು ಅಂದರೆ ಇದನ್ನು ನೀವು ಕರೆಕ್ಟಾಗಿ ಪಾಯಿಂಟ್ ಹಾಕ್ಕೊಳ್ಬೇಕು. ಇದು ನಿಮಗೆ ಮುಂದೆ ತುಂಬ ಟೈಟ್ ಆಗ್ತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಬೇಕಂದರೆ ಇಳಿಸ್ಕೋಬೋದು. ಲೂಸ್ ಆಗ್ತಾಯಿದ್ರೆ ನೀವು ಕರೆಕ್ಟಾಗಿ ನೋಡಿಕೊಂಡು ಫಿಟ್ಟಿಂಗ್ ಮಾಡ್ಕೊಳ್ಳಿ. ಇಲ್ಲಿದ್ದ ಈ ಪಾಯಿಂಟಿಂದ ನಾನು 3.5ಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎರಡೂ ಸೈಡಲ್ಲಿ ಒಂದು ಕಾಲು ಒಂದು ಕಾಲು ತಗೊಂಡು ಈ ಥರ ಟ್ರ್ಯಾಂಗಲಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಬ್ಲೌಸಲ್ಲಿ ಎಷ್ಟು ಅಗಲ ಹಿಡಿದಿರ್ತಾರೆ ನೋಡ್ಕೊಂಡು ಅಳತೆ ಮಾಡ್ಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಬೇಕು. ಈಗ ಕ್ರಾಸ್ ಬೆಲ್ಟ್ಗೆ ಇಲ್ಲಿದ್ದ ಬ್ಲೌಸಲ್ಲಿ 3.5 ಇತ್ತು, ಹಾಗಾಗಿ 3.5ಗೆ ನಾನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಕೆಲವ್ರದ್ದು ಇನ್ನೂ ಕಡಿಮೆ ಇರುತ್ತೆ, 3 ಇಂಚು 2.75 ಆ ಥರ ಎಲ್ಲ ಇರುತ್ತೆ. ಅದನ್ನು ನೀವು ಅಳತೆ ಮಾಡಿಕೊಂಡು 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ನೀವು ಮಾರ್ಕ್ ಹಾಕ್ಕೊಳ್ಬೇಕಾಗುತ್ತೆ. ರೆಡಿ ಬ್ಲೌಸಲ್ಲಿ ಎಷ್ಟಿರುತ್ತೆ ಆ ಸ್ಟಿಚ್ಚನ್ನು ಬಿಟ್ಟು ಅಳತೆ ತೊಗೊಂಡಿರ್ತೀವಿ, ಅದನ್ನು ಸೇರಿಸ್ಕೊಂಡು ನಾವಿಲ್ಲಿ ತೊಗೋಬೇಕಾಗತ್ತೆ. ಈಗ ಸೈಡಲ್ಲಿ ನಾನು ಒಂದು ಅರ್ಧ ಇಂಚಿನಷ್ಟು, ಅರ್ಧ ಮುಕ್ಕಾಲು ಇಂಚಿನಷ್ಟು ಎಕ್ಸ್ಟ್ರಾ ತೊಗೊಳ್ತೀನಿ. ಇದು ಬ್ಲೌಸಲ್ಲಿ ಮಾರ್ಜಿನ್ ಇತ್ತಲ್ಲ, ಇಲ್ಲಿ ಸೈಡಲ್ಲಿ ಇಲ್ಲಿ ಮೇಲ್ಗಡೆ ಅರ್ಧ ಇಂಚು, ಕೆಳಗಡೆ ಒಂದು 3/4 ಇಂಚು ಅಷ್ಟೇ, ಜಾಸ್ತಿ ತೊಗೊಳಲ್ಲ, ಅದಿನ್ನೂ ಉಳಿಯುತ್ತೆ ಬಟ್ಟೆ ಜಾಸ್ತಿ ತೊಗೊಂಡ್ರೆ. ಇಲ್ಲಿ ಟಕ್ಸ್ ಹಿಡಿತೀವಲ್ಲ ಅದು ಕರೆಕ್ಟ್ ಆಗುತ್ತೆ ಮೇಲ್ಗಡೆ. ಈಗ ಪೂರ್ತಿ ಕಟ್ ಮಾಡ್ಕೊಳ್ತೀನಿ. ಹಾಗೆ ಕ್ರಾಸ್ ಬೆಲ್ಟ್ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈ ಪಾಯಿಂಟಿಂದ ಇಲ್ಲಿ ಒಂದು ಆರ್ಮೋಲ್ ಕಡೆಗೆ ಒಂದು ಟಕ್ಸನ್ನು ಇಟ್ಕೋಬೇಕು. ಇದು 3.5 ಇಂಚಿನಷ್ಟು ಉದ್ದ ತೊಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಉಕ್ಸ್ ಪಟ್ಟಿ ಕಡೆಯಿಂದ ಒಂದು 2.75 ಇಂಚಿಗೆ ಒಂದು ಪಾಯಿಂಟು. ನೆಕ್ಸ್ಟ್ ಇಲ್ಲಿ ಈ ಥರ ಕ್ರಾಸಾಗಿ ಮಾರ್ಕ್ ಹಾಕ್ಕೊಳ್ಳಿ, ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ಇದೊಂದು 6 ಇಂಚಷ್ಟು ಉದ್ದ ಲೈನ್ಸ್ನ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಪೂರ್ತಿ ಈಗ ಮಾರ್ಕ್ ಹಾಕ್ಕೊಂಡಿದ್ದಾಗಿದೆ. ಈಗ ಪೂರ್ತಿ ಕಟ್ ಮಾಡ್ಕೊಳ್ಳೋಣ. ಹಾಗೆ ಸ್ಲೀವ್ಸ್ನ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನಾವೇನು ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಈ ಮಾರ್ಕನ್ನು ಬಿಟ್ಟು ನಾವು ಕಟ್ ಮಾಡ್ಕೋಬೇಕು. ಈಗ ಈ ಥರ ಪೂರ್ತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಉಪ್ಪಟ್ಟಿ ಹತ್ರ ಸ್ವಲ್ಪ ಕಟ್ ಮಾಡ್ಕೋಬೇಕು. ಏಕೆಂದರೆ ಈ ಥರ ಶೋಲ್ಡರ್ ಡ್ರಾಪ್ ಆಗುತ್ತೆ, ನೆಕ್ ಹತ್ರ ಸ್ವಲ್ಪ ಲೂಸ್ ಬಂದಂಗೆ ಆಗುತ್ತೆ. ನೀವು ಸ್ಯಾರಿ ಪಿನ್ ಹಾಕ್ಕೊಳ್ತೀರಲ್ಲ, ಅವಾಗೆಲ್ಲ ಈ ಥರ ಜಗ್ಗಿದಂಗೆ ಆಗುತ್ತಲ್ಲ, ಇದನ್ನು ನೀವು ಕರೆಕ್ಟಾಗಿ ನೋಡಿ ಇಲ್ಲಿ ಕಟ್ ಮಾಡ್ಕೋಬೇಕು. ಇದನ್ನು ಕಟ್ ಮಾಡಿಕೊಂಡು ತೆಗೆದ್ರೆ ಆವಾಗ ನೀವು ಸ್ಯಾರಿ ಪಿನ್ ಮಾಡಿದಾಗ ಈ ಥರ ಶೋಲ್ಡರ್ ಕಡೆಗೆ ಜಗ್ಗಿದಂಗೆ ಆಗೋದಿಲ್ಲ, ಕರೆಕ್ಟಾಗಿ ನೀಟಾಗಿ ಕುತ್ಕೊಳ್ಳುತ್ತೆ, ಫಿಟ್ಟಿಂಗ್ ನೀಟಾಗಿ ಬರುತ್ತೆ. ನೆಕ್ಸ್ಟ್ ಈಗ ಕ್ರಾಸ್ ಬೆಲ್ಟ್ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. 4 ಪೀಸ್ ಬೇಕಲ್ಲ, ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಒಂದೇ ಸಾರಿ ನೀವು 4 ಪೀಸ್ನ ಕಟ್ ಮಾಡ್ಕೋಬೇಕು. ಈಗ ಇದನ್ನು ಅಳತೆ ಮಾಡ್ಕೊಳ್ಳೋಣ. ನಾವು 3.5ಗೆ ನಾವಿಲ್ಲಿ ಪಾಯಿಂಟ್ ಹಾಕಿದ್ವಲ್ಲ ಬ್ಲೌಸಲ್ಲಿ, ಅದನ್ನೇ ಇಲ್ಲಿ ಮಾರ್ಕ್ ಹಾಕ್ಕೊಳ್ಬೇಕು. ಈ ಸೈಡಲ್ಲಿ 3 ಇಂಚಿಗೆ ಪಾಯಿಂಟ್ ಹಾಕ್ಕೊಂಡು ಈಗ ಶೇಪ್ ಬರೋ ಥರ ಮಾರ್ಕ್ ಹಾಕ್ಕೊಳ್ಬೇಕು. ನಾನಿಲ್ಲಿ 11.5 ಇಂಚಿನಷ್ಟು ಉದ್ದ ತೊಗೊಳ್ತಾ ಇದ್ದೀನಿ. ನೀವು ಇನ್ನೂ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಕಟ್ ಮಾಡ್ಕೋಬೋದು.
ಇದರಲ್ಲಿ 4 ಪೀಸ್ ಬರುತ್ತೆ. ನೀವು ಸಪ್ರೇಟ್ ಬೇಕಂದರೆ ಮಾಡ್ಕೋಬೋದು. ಇದನ್ನು ಕಟ್ ಮಾಡಿಕೊಂಡು ನಾನು ಹಾಗೆ ಇಟ್ಕೊಳ್ತಾ ಇದ್ದೀನಿ. ಸ್ಟಿಚ್ ಮಾಡುವಾಗ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಶೇಪ್ ಈ ಥರ 3.5 ಒಂದೇ ಸೈಡ್ ಬರೋ ಥರ ಈ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈಗ ಸ್ಲೀವ್ಸ್ನ ನಾನು ಕಟ್ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ 4 ಫೋಲ್ಡಲ್ಲಿ ಹಾಕ್ಕೊಂಡಾಗ ಕಡಿಮೆ ಬರುತ್ತೆ. 4 ಪೀಸನ್ನು ನಾವು ಜಾಯಿಂಟ್ ಮಾಡ್ಕೊಳೋ ಬದಲು ನಾವು ಎರಡೇ ಪೀಸ್ನ ಜಾಯಿಂಟ್ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಇಟ್ಕೊಂಡಾಗ ನಮಗೆ ಕಡಿಮೆ ಬರುತ್ತೆ. 4 ಪೀಸ್ ಅಟ್ಯಾಚ್ ಮಾಡಬೇಕಾಗುತ್ತೆ. 1 ಇಂಚಷ್ಟೇ ಉಳ್ಕೊಂಡಿದೆ. ನಾವು ಇನ್ನೂ ಒಂದೊಂದು ಇಂಚು 4 ಲೇಯರ್ಗೆ ಹಚ್ಚೋದಕ್ಕೆ ಟೈಮ್ ಆಗಲ್ಲ. ನೋಡಿ, ಈ ಥರ ಜಾಸ್ತಿ ಒಂದು ಕಡೆ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಕಡೆ ಕಡಿಮೆ ಫೋಲ್ಡ್ ಮಾಡಿಕೊಂಡ್ರೆ ಎರಡಕ್ಕೆ ಮಾತ್ರ ನಾವು ಪೀಸ್ನ ಹಚ್ಕೋಬೋದು. ಈ ಥರ ತೋಳನ್ನ ರೆಡಿ ಮಾಡ್ಕೊಂಡಿದ್ದಾದಮೇಲೆ ತೋಳಿನ ಉದ್ದ ನಮಗೆ ಎಷ್ಟು ಬೇಕಾಗುತ್ತೆ ಅದನ್ನು ನೋಡಿಕೊಂಡು 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. 10.5 ಇದೆಯಲ್ಲ, 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನು 11.5ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿದ್ದ 3.5 ಇಂಚು ಡೌನ್ ಶೇಪನ್ನು ತೆಗಿಬೇಕು. ಇದನ್ನು ಫಸ್ಟ್ ಒಂದು ಲೈನ್ ಹಾಕೊಳ್ಳೋಣ. 3.5 ಇಂಚು ಮಾರ್ಕ್ ಹಾಕೊಳ್ಳೋದ್ರಿಂದ ಕರೆಕ್ಟಾಗಿ ಬರುತ್ತೆ. ನಿಮಗೆ ತೋಳು ಎದ್ದಾಗುತ್ತೆ ಮೇಲಕ್ಕೆ ಅನ್ನೋದಾದರೆ 3 ಇಂಚು ತಗೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಈ ಆರ್ಮೋಲ್ ಸುತ್ತಳತೆ ಎಷ್ಟು ಬರುತ್ತೆ ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಬೇಕು. 16 ಇತ್ತು, 8.5 ತೊಗೊಂಡಿದ್ದೀನಿ. ಇನ್ನೂ ಕಡಿಮೆ ಬೇಕಂದರೆ ಮಾರ್ಕ್ ಹಾಕ್ಕೊಳ್ಬೋದು. ಇಲ್ಲಾಂದರೆ ತೋಳು ನಿಮ್ಗೆ ಆ ಥರ ಅಳತೆ ತೊಗೊಳೋದಕ್ಕೆ ಬರಲ್ಲ ಅನ್ನೋದಾದರೆ ಈ ಬ್ಲೌಸ್ನೇ ಈ ಥರ ಇಟ್ಕೊಂಡು ಇಲ್ಲಿ ಎಷ್ಟು ಬರುತ್ತೆ ನೋಡಿ, ಇಲ್ಲಿ ಸುತ್ತಳತೆ ನೋಡಿಕೊಂಡು ಕರೆಕ್ಟಾಗಿ ನೋಡಿ, ಕರೆಕ್ಟಾಗೇ ಇದೆ. ಇದಕ್ಕೂ ಕಡಿಮೆ ಬೇಕಂದರೆ ಒಂದು 1/4 ಇಂಚಿನಷ್ಟು ಕಡಿಮೆ ಮಾರ್ಕ್ ಹಾಕ್ಕೊಂಡು ನೀವು ಕಟ್ ಮಾಡ್ಕೋಬೋದು. ಈ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ಬ್ಲೌಸ್ನ ನೋಡಿ, ಇಲ್ಲಿದ್ದ ಅಳತೆ ತಗೊಳ್ಳಿ. ನಿಮಗೆ ಕರೆಕ್ಟಾಗಿ ಸುತ್ತಳತೆ, ಆರ್ಮೋಲ್ ಸುತ್ತಳತೆ ಕರೆಕ್ಟಾಗಿ ಸಿಕ್ಬಿಡುತ್ತೆ. ಸುತ್ತಳತೆನ ನಾನು ಅಳತೆ ತಗೊಂಡು ಇಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಒಂದು ಪಾಯಿಂಟ್ ಹಾಕ್ಕೊಳ್ಳಿ. ನೆಕ್ಸ್ಟ್ 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಹಾಕ್ಕೊಳ್ಳಿ. ಬ್ಲೌಸಲ್ಲಿ 2 ಇಂಚ್ ಮಾರ್ಜಿನ್ ತೊಗೊಂಡಿದ್ರೆ 2 ಇಂಚ್ ಮಾತ್ರನೇ ತೊಗೋಬೇಕು, ಇಲ್ಲಾಂದರೆ 1.5 ತೊಗೊಂಡಿದ್ರೆ 1.5ಗೆ ಮಾರ್ಕ್ ಹಾಕ್ಕೊಳ್ಬೇಕು.
ಇದನ್ನು ಕಟ್ ಮಾಡ್ಕೊಳ್ಳೋಣ ಎಕ್ಸ್ಟ್ರಾ ಇರೋದನ್ನು. ಇಲ್ಲಾಂದರೆ ನೀವು ಸ್ಟಿಚ್ ಮಾಡುವಾಗ ಬೇಕಂದರೆ ಕಟ್ ಮಾಡಿ ತೆಗಿಬೋದು. ಇದನ್ನು ಶೇಪ್ ತೆಗೆಯೋಣ. ಫಸ್ಟು ನಾವು ಲೈಟಾಗಿ ಡಾಟ್ಗಳನ್ನ ಇಟ್ಕೊಂಡು ಶೇಪನ್ನು ಬರ್ಕೋಬೇಕಾಗತ್ತೆ. ಆವಾಗ ನೀಟಾಗಿ ಚೆನ್ನಾಗಿರುತ್ತೆ. ಎರಡೆರಡು ಸಾರಿ ಮೂರು ಮೂರು ಸಾರಿ ಬರೆಯೋದಕ್ಕಿಂತ ಒಂದೇ ಸಾರಿ ಈ ಥರ ಲೈಟಾಗಿ ಒಂದು ಸಾರಿ ಬರೆದು ನೋಡಿಕೊಂಡು ಆಮೇಲೆ ಈ ಥರ ಡಾರ್ಕಾಗಿ ಬರ್ಕೋಬೋದು. ನೀವು ಪೇಪರ್ ಕಟ್ಟಿಂಗ್ಸ್ ಬೇಕಂದರೆ ಮಾಡ್ಕೊಳ್ಳಿ. ಒಂದು ಸಣ್ಣ ತೋಳಿಂದೊಂದು, 11 ಇಂಚಿಂದೊಂದು, 3/4 ಒಂದು, ಫುಲ್ ತೋಳಿಂದೊಂದು, ಈ ಥರ ಪೇಪರ್ ಕಟ್ಟಿಂಗು ಶೇಪನ್ನು ಕಟ್ ಮಾಡಿ ಇಟ್ಕೊಂಡ್ರೆ ನೀವು ತೋಳು ಕಟ್ ಮಾಡುವಾಗ ಈಸಿ ಆಗುತ್ತೆ, ಬೇಗ ಬೇಗ ಕಟ್ ಮಾಡ್ಕೋಬೋದು. ಒಂದು 3 ಪೇಪರ್ ಕಟ್ಟಿಂಗ್ಸ್ ಇಟ್ಕೊಂಡಿದ್ರೆ 3 ಸೈಜಿಂದು. ಈಗ ಈ ಥರ ಶೇಪನ್ನ ನಾನು ಸ್ಟಿಚ್ ಮಾಡ್ತೀನಲ್ಲ, ಆ ಟೈಮಲ್ಲಿ ನಾನು ಮುಂಭಾಗದನ್ನು ಶೇಪನ್ನು ಕಟ್ ಮಾಡ್ಕೊಳ್ತೀನಿ. ಯಾಕೆಂದರೆ ಪೀಸ್ ಹಚ್ಚಬೇಕಲ್ಲ, ಪೀಸ್ ಹಚ್ಚಿದ್ದಾದಮೇಲೆ ಶೇಪ್ ತಗೊಳ್ತೀನಿ, ಇಲ್ಲಾಂದರೆ ಈಗಲೂ ತೆಗಿಬೋದು. ನೋಡಿ, 4 ಪೀಸಿಗೆ ನಾವು ಜಾಯಿಂಟ್ ಮಾಡ್ಕೊಳ್ಳೋಕ್ಕಿಂತ ಎರಡೇ ಪೀಸ್ನ ಜಾಯಿಂಟ್ ಮಾಡ್ಕೋಬೋದು. ಈಸಿ ಆಗುತ್ತೆ ಮತ್ತು ಬೇಗನೂ ಆಗುತ್ತೆ.